ಗುರುವೇ ಬಂಧು ದಯಾ ಸಿಂಧು, ಗುರುವೇ ಕೃಪೆಯೇ ಸಾಕಾರ, ಗುರುವೇ ಕೃಪೆಯೇ ಸಾಕಾರ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ವರ ಮಹೇಶ್ವರ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ವರ ಮಹೇಶ್ವರ. ಗುರು.
ವೃತ್ತಿ, ಅದಕ್ಕೆ ಗುರು ಅಂತೀವಿ. ಗುರು ನಾ ಗುರುರ್ ಅಧಿಕಂ ಅಂತೀವಿ. ಶ್ರುತಿ ಸಾರ್ಥತಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ಜಗತ್ತಿನ ಮೂಲ ಶಕ್ತಿನೇ ಗುರು. ನೋಡ, ಅಂತ ಸ್ಥಾನಕ್ಕೆ ನೀವೆಲ್ಲ ಬಂದಿರಿ. ನನಗೆ ನಮ್ಮ ಅಜ್ಜ ಪಟ್ಟ ಮಾಡಿದ, ನಾನು ಈ ಗುರು ಸ್ಥಾನಕ್ಕೆ ಬಂದೇನಿ. ಹಾಲ್ ಸ್ವಾಮಿಗಳಿಗೆ ಅವ್ರ ಅಜ್ಜಾರು ಪಟ್ಟ ಮಾಡಿದ, ಅವ್ರು ಗುರು ಸ್ಥಾನಕ್ಕೆ ಬಂದಾರ. ಇದು ನಮ್ದು ವಂಶ ಪರಂಪರೆ ಬಂದೀವಿ ನಾವು. ಏನೋ ಯೋಗ ಯೋಗ ಪೂರ್ವಾರ್ಜಿತ ಸುಕೃತ ಫಲನೋ, ಆ ಅಜ್ಜವರ ಮಾಡಿದ ಆಶೀರ್ವಾದನೋ ಗುರುಸ್ಥಾನಕ್ಕೆ ಬಂದೀವಿ. ಆದ್ರೆ ನೀವು ಸಾಧನೆ ಮಾಡಿ ಸರ್ಕಾರದೊಳಗೊಂದು ಗೌರವ ಸ್ಥಾನ ಇಟ್ಕೊಂಡು ನೀವು ಗುರುಸ್ಥಾನಕ್ಕೆ ಬಂದ್ರಲ್ಲ, ಇದು ಬಹಳ ದೊಡ್ಡ ಕೆಲಸ ನೀವು ಬಂದಿರೋದು. ಒಬ್ಬ ವ್ಯಕ್ತಿ ಅಸ್ತವ್ಯಸ್ತ ಆದನಂದ್ರ ಆ ವ್ಯಕ್ತಿ ಯಾರು ಬೇಯಲ್ಲ. ನಾವ್ ಹೇಳ್ತೀವಿ, ಯಾರು ಹೇಳೋರು ಕೇಳಲ್ಲ ಅಂತ ಬೈತೇವೆ. ಅವ್ನ್ಗೆ ಹೇಳೋರು ಕೇಳೋರು ಯಾರಂದ್ರ ಅವನಿಗೆ ಸಂಬಂಧಪಟ್ಟ ಗುರುಗಳು, ಅವನಿಗೆ ಸಂಬಂಧಪಟ್ಟ ತಂದೆ ತಾಯಿ, ಅವನಿಗೆ ಸಂಬಂಧಪಟ್ಟ ಹಿರಿಯರು. ಎಲ್ಲಿ ಆ ಅಧಿಕಾರಿಗಳು ಕರ್ತವ್ಯ ಕರ್ತವ್ಯ ಬಾಹಿರಾಗ್ಯಾರೋ ಅವರಲ್ಲಿ ಪಳಗಿದ ವ್ಯಕ್ತಿ ಅದೋ ಮಟ್ಟಕ್ಕೆ ಹೋಗ್ತಾನೆ. ಎಲ್ಲಿ ಆ ವ್ಯಕ್ತಿಗಳು ಕರ್ತವ್ಯ ನಿಷ್ಠೆಯಿಂದ ಮಾಡ್ಯಾರ, ಈ ಗುರುಗಳು, ತಂದೆ ತಾಯಿ, ಹಿರಿಯರು ಎಲ್ಲಿ ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡ್ತಾರೋ ಅವರ ಮಾರ್ಗದರ್ಶನ ಬೆಳೆದ ವ್ಯಕ್ತಿ ಆದರ್ಶ ವ್ಯಕ್ತಿ ಆಗ್ತಾನೆ. ಅದ್ರೊಳಗೆ ಈ ಗುರುಸ್ಥಾನ ಬಹಳ ಬಹಳ ದೊಡ್ಡ ಸ್ಥಾನ. ವಿಶೇಷವಾಗಿ ನಮ್ಮ ಆ ಶ್ರೀಮಠಕ್ಕೆ ಈ ಸುಮಾರು ಐವತ್ತು ವರ್ಷದಿಂದ ಈ ಗುರುಗಳಿಗೆ ಗೌರವ ಕೊಡೋ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಸೇವೆ ಅದು ನಮ್ಮ ಕ್ಷೇತ್ರಕ್ಕೆ ಬಂದ್ರಲ್ಲ, ನನ್ನ ಭಾಗ್ಯ ಅಂತೇಳಿ ಭಾವಿಸಿ ನಿಮಗೆಲ್ಲರಿಗೂ ಮತ್ತೊಂದ್ಸಲ ಶಿಕ್ಷಕರ ದಿನಾಚರಣೆ ಶುಭಾಶಯನ್ನು ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ.
ಎಷ್ಟು ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳುಗಳು, ಎಷ್ಟು ಮಂದಿ ಸರ್ಕಾರಿ ಶಾಲೆ ಶಿಕ್ಷಕರ ಮಕ್ಕಳಿದ್ದಾರೆ ಅಂತಕ್ಕಂಥ ಪ್ರಶ್ನೆಯನ್ನ ಇಟ್ಟಾಗ, ಅಥವಾ ಯಾವ ಸರ್ಕಾರಿ ಶಾಲೆಯ ಶಿಕ್ಷಕರು ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದ್ದೀರಿ ಅಂತಕ್ಕಂಥ ಪ್ರಶ್ನೆಯನ್ನ ಮುಂದಿಟ್ಟಾಗ, ಎಲ್ಲರ ಮನಸ್ಸಿನಲ್ಲಿ ಕಸಿವಿಸಿ ಆಗ್ತದೆ. ಹಾಗಾಗಿ ಈ ಮಾತನ್ನು ಮುಂದುವರಿಸಲಾರ್ದೇನೆ ನಿಮ್ಮ ಮಕ್ಕಳನ್ನಾಗಿರ್ಬೋದು, ಬೇರೆಯವರ ಮಕ್ಕಳನ್ನಾಗಿರ್ಬೋದು, ಒಂದೇ ಭಾವನೆಯಲ್ಲಿ ನೋಡಿ ಒಂದೇ ರೀತಿಯಾಗಿರ್ತಕ್ಕಂಥ ವಿದ್ಯೆಯನ್ನ ಅವರಿಗೆ ಕೊಡ್ರಿ ಅಂತಕ್ಕಂಥ ವಿನಮ್ರ ಬೇಡಿಕೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ನಿಮ್ಮ ಕೊಡುಗೆ ಯಾವಾಗ್ಲೂ ಇರಬೇಕು. ಯಾಕಂದ್ರೆ ಹಳೆ ಕಾಲದಲ್ಲಿ ಪಂಚಾಯಿತಿ ಕಟ್ಟೆ ಅಂತ ಇರ್ತಾ ಇತ್ತು. ಆ ಪಂಚಾಯಿತಿ ಕಟ್ಟೆಯಲ್ಲಿ ಐದು ಮಂದಿ ಶಿಕ್ಷಕ, ಐದು ಮಂದಿ ಪಂಚರು ಅಂತ ಇರ್ತಾ ಇದ್ರು. ಅದ್ರಾಗ ಒಬ್ರು ಶಿಕ್ಷಕರು ಕೂಡ ಇರ್ತಾ ಇದ್ರು. ಹಾಗಾಗಿ ಊರಿನಲ್ಲಿ ಪ್ರಮುಖರು ಅಂತ ಬಂದಾಗ ಶಿಕ್ಷಕರು ಕೂಡ ಒಬ್ಬರು ಪ್ರಮುಖರೇ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ತಿಳಿಯಪಡಿಸ್ಬೇಕಾಗ್ತದೆ. ನೀವು ಕೂಡ ಸಮಾಜದಲ್ಲಿ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನವನ್ನು ಹೊಂದಿರತಕ್ಕಂಥವ್ರು. ನಮಗೆ ಆ ಸಂಕಟ ಬೇಡ, ನಮಗೆ ಆ ಜಗಳ ಬೇಡ, ನಮಗೆ ಆ ಸಮಸ್ಯೆ ಬೇಡ, ಏನು ಬೇಡ, ನಮಗೆ ಸಂಬಳ ಬರ್ತೈತಿ, ನಾವು ಆರಾಮಾಗಿರ್ತೀವಿ ಅಂತಕ್ಕಂಥ ಭಾವನೆಯನ್ನ ಇವತ್ತು ಮನಸ್ಸಿನಿಂದ ತೆಗೆದುಹಾಕ್ರಿ. ಏನೇ ಸಮಸ್ಯೆ ಬಂದ್ರು ಅದು ನನ್ನ ಸಮಸ್ಯೆ, ನನ್ನ ದೇಶದ ಸಮಸ್ಯೆ, ನನ್ನ ರಾಜ್ಯದ ಸಮಸ್ಯೆ. ಅದನ್ನ ನನ್ನ ಕೈಲಿ ಎಷ್ಟು ಸಾಧ್ಯ ಆಗತ್ತೋ ಅದನ್ನ ನಾನು ಶಮನ ಮಾಡಕ್ ಪ್ರಯತ್ನ ಮಾಡ್ತೀನಿ ಹೊರತು ಅದರಿಂದ ದೂರ ಇರಕ್ಕೆ ನಾನು ಯಾವತ್ತು ಇಷ್ಟಪಡಲ್ಲ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನ ಇವತ್ತು ಮಾಡಿ ನಾಳೆಯಿಂದ ಆ ರೀತಿಯಾಗಿ ನಡ್ಕೊಳ್ತಾ ಹೋಗ್ರಿ. ಆಗ ನಿಮಗೇನಾಗ್ತದೆ, ಸಮಾಜದಲ್ಲಿ ಮೇಲೆ ಕೂತು ಸನ್ಮಾನ ಮಾಡಿಸ್ಕೊಂಡ್ರಲ್ಲ, ಇದೇ ರೀತಿಯಾಗಿ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನಿಮಗೆ ಸನ್ಮಾನ ಆಗ್ತದೆ.
ಇಡೀ ನಾವು ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತ ಒಂದು ಕೋಟಿ ಹಣವನ್ನ ಸರ್ಕಾರಿ ಶಾಲೆಗೆ ಅನುದಾನವನ್ನು ನಾವು ಕೊಟ್ಟಿರುವಂತದ್ದು. ಇಲ್ಲಿ ಕೂಡ L K G, U K G, first standard ವರೆಗೂ ಕೂಡ ಇಲ್ಲೇ ಇಂಗ್ಲಿಷ್ ಮೀಡಿಯಂ ಅನ್ನ ಶಾಲೆಯನ್ನು ತೆರಿಬೇಕು ಅನ್ನುವಂಥದ್ದು. ನಾವು ಡೆವಲಪ್ಮೆಂಟ್ಸ್ ಬೇರೆ ಅನುದಾನ ಕೊಡೋಣ. ನಮ್ಮ ಮೈಲೇಶ್ ಬೇವೂರ್ ಅವರು ಕೇಳ್ಕೊಂಡ್ರು, ಇಲ್ಲ ಇದು ಬಡವರ ಮಕ್ಕಳಿಗೆ ಅನುಕೂಲ ಆಗತ್ತೆ ಸರ್ ಅಂತೇಳಿ. ಪ್ರತಿ ವರ್ಷ ಐದರಿಂದ ಆರು ಕೋಟಿ ಹಣವನ್ನ ನಮಗೆ ಡೆವಲಪ್ಮೆಂಟ್ ದುಡ್ಡನ್ನ ನಾವು ಅದಕ್ಕೆ ವಿನಿಯೋಗ ಮಾಡ್ತಾ ಇದ್ದೀವಿ. ಅದಕ್ಕೆ ಸರ್ಕಾರಕ್ಕೆ ಮನವಿ ಮಾಡ್ತೇವೆ, ಬೇರೆ ಜಿಲ್ಲೆಗಳಲ್ಲಿ ಒಂದು ತಾರತಮ್ಯ ಮಾಡುವಂತಹದ್ದು. ನಾವು K K R D B ಹಣವನ್ನ ಇದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೇವೆ. ಯಾಕೆ ತಾರತಮ್ಯ ಮಾಡ್ತೀರಿ ನೀವು ಕೂಡ? ಈಗ ನಾವೇನು ನಮ್ಮ ಅನುದಾನದಲ್ಲಿ ಆರು ಕೋಟಿವರೆಗೆ ವರ್ಷಕ್ಕೆ ಕೊಡ್ತಾ ಇದ್ದೇವೆ, ನೀವು ಕೂಡ ಯಾವ ರೀತಿ ಬೇರೆ ಜಿಲ್ಲೆ ಕೊಡ್ತಾ ಇದ್ದೀರಿ ಅದನ್ನು ಸೇರಿಸಿ ಕೊಟ್ರೆ ಸುಮಾರು ಶಾಲೆಗಳಿಗೆ ನಾವು ಎಲ್ಲ ಕಡೆ L K G, U K G, first standard ವರೆಗೂ ನಾವು ಮಾಡ್ಬೋದಲ್ಲ, ಯಾಕೆ ಕೊಡ್ತಾ ಇಲ್ಲ? ಅದು ಆಗ್ತಾ ಇಲ್ಲ.
ಇವತ್ತು ಶಾಲೆಗಳು ಉನ್ನತೀಕರಣಕ್ಕೋಸ್ಕರ ಸೋರ್ತಾ ಇದ್ವು ತುಂಬಾ ಶಾಲೆಗಳು, ಸುಮಾರು ನೂರ ಮೂವತ್ತು ನೂರ ಮೂವತ್ತೆಂಟು ಶಾಲೆಗಳು. ಅದನ್ನೇ ಕೋಟ್ಯಾಂತರ ಹಣವನ್ನು ಕೊಟ್ಟು ಕಿಟಕಿ ಬಾಗಿಲ ಸರಿ ಇಲ್ಲ ಅಂದ್ರೆ ಸರಿಪಡಿಸುವಂತದ್ದು, ಸುಣ್ಣ ಬಣ್ಣಗಳನ್ನು ಮಾಡುವಂಥದ್ದು, ಸೋರುವಂತದ್ದಕ್ಕೆ ಮೇಲೆ ಶೀಟ್ ಹಾಕೊಡುವಂಥದ್ದು, ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡುವಂಥದ್ದು, ಇವೆಲ್ಲವೂ ಕೂಡ ಎರಡು ವರ್ಷ ಮೂರು ತಿಂಗಳಲ್ಲಿ ನಾವು ಆ ಯೋಜನೆಯನ್ನು ಹಮ್ಮಿಕೊಂಡಿದ್ವಿ. ಪರಮ ಪೂಜ್ಯರು ಕೇಳಿದ್ರು, ರಸ್ತೆಗಳು ಎಲ್ಲ ಕುಡಿ ಮೊಣಕಾಲು ಮಠ ಕುಣಿ ಬಿದ್ದಿದಾವ ಅಂತೇಳಿ. ಬುದಿ ಬಡವರ ಮಕ್ಕಳು ಈ ಬಡವರ ಶಾಲೆಗೆ ನಾವು ಅನುದಾನವನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ರಸ್ತೆಗೆ ಸರ್ಕಾರ ಕೊಡಬೇಕಾಗಿತ್ತು, ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ. ನೀವು ಗ್ಯಾರಂಟಿಗಳು ಯಾಕ್ ಬೇಕ್ರಿ? ಶಾಲೆಗೆ ಕೊಡಿ ಬಡವರ ಮಕ್ಕಳಿಗೆ, ರೈತರ ಮಕ್ಕಳು ಉನ್ನತ ವ್ಯಾಸಂಗಕ್ಕೆ ಕೊಡಿ ಅಂತ ನಾವು ಅಸೆಂಬ್ಲಿ ಒಳಗೆ ಕೂಡ ಕೇಳಿದೆವು. ಇದನ್ನು ಕೊಡಬೇಕು. ಅವರು ಫೋಟೋ ಇಟ್ಕೊಂಡು ಪೂಜಿಸ್ತೇವೆ. ಇವತ್ತು ರೈತರು ರೈತರಾಗೆ ಉಳಿತಾ ಇದ್ದಾರೆ.
ನಾನು ಗುರುಸ್ಲಿಕ್ಕೆ ಇಷ್ಟಪಡ್ತೀನಿ. ಆ, ಯಾರು ನಮ್ಮ ಪಿಂಜಾರ್ ಹೆಗ್ಡಾಳು ಹೈಸ್ಕೂಲ್ ಹೆಡ್ ಮಾಸ್ಟರ್ಸ್, ದಯವಿಟ್ಟು ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತೇಳಿ ನಾನು ಕೇಳ್ತೀನಿ. ಸೊ ಈ ತರ ಇ ಸಿ ಸಿ ಒಳಗಡೆ ಈ ತರ ಒಂದು ಪ್ರಯತ್ನ ನಾವೇನ್ ಮಾಡಿದ್ವಿ, ಅದು ಎರಡು ಸಾವಿರ ಮಕ್ಕಳು ನೇರವಾಗಿ ನಮ್ಮ ಶಾಲೆ ಒಳಗಡೆ ಬರ್ತಾರೆ. ನೀವು ಇವತ್ತಿನ ಪೇಪರ್ ಒಳಗಡೆ ನೋಡಿರ್ಬೇಕು ಅಲೆಮಾರಿಗಳದ್ದು ಜೀವನ ಅಂತೇಳಿ. ನಿನ್ನೆ ನಾನು ಒಬ್ರು ಶಿವಪ್ರಕಾಶ್ ಅನ್ನೋರಿಗೆ ಫೋನ್ ಮಾಡಿದ್ದು ಮೊನ್ನೆ, ಇಲ್ಲ ಆ ಮಕ್ಳಿಗೆ ಏನಾರ ಮಾಡ್ಬೇಕಲ್ಲ ಶಿವಪ್ರಕಾಶ್ ಅವರೇ ಅಂತ. ನಮ್ಮ ಎಂ ಎಲ್ ಎ ಸಾಹೇಬ್ರಿಗೂ ತುಂಬಾ ಆತ್ಮೀಯರವರು, ಅವ್ರಿಗೆ ನಾವು ಫೋನ್ ಮಾಡಿದ್ವಿ. ಆ ಮನುಷ್ಯ ಸರ್ ಒಂದೇ ಸಲ ಹೇಳಿ, ಸರ್ ನೀವು ಏನ್ ಹೇಳ್ತೀರಾ ಅದನ್ನ ಕೊಡೋಣ ಅಂತಂದು. ಏನಿಲ್ಲ, ಅವ್ರಿಗೆ ಒಂದು ಜೊತೆ ಟ್ರ್ಯಾಕ್ ಶೂ ಕೊಡಿ ದಯವಿಟ್ಟು ಅಂತೇಳಿ. ಆ ಏನನ್ನೂ ಯೋಚನೆ ಮಾಡ್ದಂಗೆ ಸುಮಾರು ಒಂದು ಮೂವತ್ ಮೂವತ್ತೈದು ಸಾವಿರ ದುಡ್ಡು ಆಯ್ತಂದು, ನೋಟ್ ಪುಸ್ತಕ, ಪೆನ್ನು, ಆ ಶೂಟ್ ಕೊಡ್ತೀವಿ ಅಂದಿದ್ದಕ್ಕೆ ನಮ್ಮ ಅಕ್ಷರದಾಸೋಹದಲ್ಲಿ ಅಶೋಕ್ ಇದನ್ನಲ್ಲ ಸರ್, ನಾನೇನಾರ ಮಾಡ್ಬೇಕಲ್ಲ ಸರ್ ಅಂತೇಳಿ ಆತ ಪುಸ್ತಕ ಪೆನ್ನಲ್ಲಿ ಹಿಡ್ಕೊಂಬಂದು ಆತ ಕೂಡ ಸ್ಟಾರ್ಟ್ ಮಾಡಿದೆ ಅಂತ. ನಾನು ಈ ವಿಷಯ ನಾವು ಬೆಳಿಗ್ಗೆ ನಾವು ಮೊನ್ನೆ ಡಿ ಸಿ ಸಾಹೇಬ್ರಿಗೆ ಆ ಫೋಟೋ ಕಟ್ಟಿಂಗ್ ಅನ್ನ ಹಾಕಿ ಹಾಕಿದ್ದೆ. ಸರ್, ನಾವು ಅಲ್ಲಿ ಐವತ್ತೊಂದು ಮಕ್ಕಳಿದ್ದಾರೆ ಸರ್, ಅಲ್ಲಿ ಅವ್ರಿಗೊಂದು ರೀತಿ ಒಂದು ಮನೆ ತರ ನಿರ್ಮಾಣ ಮಾಡಿ ಒಂದು ಟೆಂಟ್ ಶಾಲೆಯನ್ನು ಮಾಡಿಸೋಣ ಸರ್ ಅಂತ. ನಮ್ಮ ಸಾಹೇಬ್ರು ಒಂದೇ ಮಾತು ಎಸ್ ಅಂತೇಳಿ ಹಾಕಿದ್ದಾರೆ. ಸುಮಾರು ಒಂದು ಐದು ಲಕ್ಷ ಖರ್ಚಾಗ್ಬೋದು ಸರ್ ಅಂತೇಳಿ, ನೀವು ಒಪ್ಪಿಗೆ ಕೊಟ್ರೆ ನಾವು ಮಾಡ್ಬೋದು ಸರ್ ಅಂತೇಳಿ. ಅವರು ಏನನ್ನು ನಾನು ಹಾಕಿದ ಎರಡು ಮೂರು ಸೆಕೆಂಡ್ ಅಲ್ಲಿ ಇಮಿಡಿಯೇಟ್ ಆಗಿ ರಿಪ್ಲೈ ಮಾಡಿದ್ರೆ ಓಕೆ ಅಂತ ಹೇಳ್ಬಿಟ್ಟು. ಸೊ ಇದು ನಾವು ಇತರರಿಗೆ ಮಿಡಿತಕ್ಕಂತ ಕೆಲಸ ಆಗ್ತದೆ ಅಂತ. ಈ ತರ ನಾವು ಬೈಲಿಂಗ್ವಲ್ ಶಾಲೆಗಳನ್ನು ಮಾಡಿದೀವಿ, ಇ ಸಿ ಸಿ ಶಾಲೆಗಳನ್ನ ಸುಮಾರು ಮೂವತ್ತೆರಡು. ನಮ್ ನೋಡಿ ಟೌನ್ ಅಲ್ಲಿ ರಾಮನಗರ ಅಂತ ಶಾಲೆ ಜಸ್ಟ್ ಹೋಗಿ ನೋಡ್ಬೇಕು ಆ ಶಾಲೆ, ಹಳೆ ಊರ್ನಲ್ಲಿ ಇರ್ತಕ್ಕಂಥ ಶಾಲೆ ನಮ್ಮ ಅಲ್ಲಿ ಹೋಗಿ ನೋಡ್ಬೇಕು ನೀವು ಆ ಶಾಲೆ, ಅಷ್ಟು ಚಂದ ಮಾಡಿ ಇಟ್ಟಿದ್ದಾರೆ ಶಾಲೆಗಳನ್ನು. ಇದು ನಮ್ಮ ಶೈಕ್ಷಣಿಕ ತಾಕತ್ತು ಅಂತ, ನಮ್ಮ ಶಿಕ್ಷಕರೆಲ್ಲ ಕೆಲಸ ಮಾಡ್ತಾ ಇದೀರಿ ಅಂತ.
ಮೊಬೈಲ್ ಸನ್ಯಾಸತ್ವವನ್ನು ಮಾಡಿದ್ರಲ್ಲ, ಈಗ ಮತ್ತೆ ಸ್ವಲ್ಪ ಬಿಟ್ಟಿರಿ, ಹೌದಾ? ಸ್ವಲ್ಪ ದಿನ ಮಾಡಿದ್ರಿ, ಈಗ ಸ್ವಲ್ಪ ಮತ್ತೆ ಬಿಟ್ಟಿದ್ರು. ಅದು ನಿಮಗೆ ಗೊತ್ತಿಲ್ಲ ಅದ್ರ ಇಂಪ್ಯಾಕ್ಟ್ ಎಷ್ಟಾಗ್ತದೆ ಅಂತ. ಇಡೀ ರಾಜ್ಯಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾದರಿಯಾಗಿ ಇಟ್ಕೊಂಡು ಆದೇಶಗಳನ್ನು ಮಾಡಿದ್ದಾರೆ. ಸೊ ಅದಕ್ಕೆಲ್ಲ ನೀವು ಸಾಕ್ಷಿಯಾಗಿದ್ದೀರಿ. ಸೊ ನಿಮ್ಮೆಲ್ಲರ ಕೆಲಸದಿಂದ ಇದೆಲ್ಲ ಸಾಧ್ಯ ಆಗಿದೆ ಅಂತೆ. ನಮ್ಮ ಒಟ್ಟಾರೆ ಪ್ರಯತ್ನ ಏನು ಅಂತಂದ್ರೆ, ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಒಂದು ಒಳ್ಳೆಯ ಶೈಕ್ಷಣಿಕ ವಾತಾವರಣವನ್ನು ನಾವು ನಿರ್ಮಾಣ ಮಾಡಬೇಕು. ಸಮಾಜದಿಂದ ನಾವು ಇಷ್ಟೆಲ್ಲ ಅನ್ನ ತಿಂತಾ ಇದೀವಿ, ಮಕ್ಕಳಿಂದ ಅನ್ನ ತಿಂತಾ ಇದೀವಿ. ಸೊ ಆ ಅನ್ನವನ್ನ ಉಣಿಸ್ತಕ್ಕಂಥ ಕೆಲಸ ಏನಾಗ್ಬೇಕಲ್ಲ, ಸೊ ಅದನ್ನು ಒಂದು ಸಣ್ಣ ಪ್ರಾಮಾಣಿಕ ಪ್ರಯತ್ನವನ್ನು.
ಇದರ ಮೂಲಕ ವೇದಿಕೆ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಉದ್ಘಾಟಿಸಿದಂತಹ ನಮ್ಮ ನಿಮ್ಮೆಲ್ಲರ ಆ, ಭಾಗದ ನಡೆದಾಡುವ ದೇವರುಗಳು ಪರಮ ಪೂಜ್ಯರಿಗೆ ಹಾಗೂ ನಮ್ಮೆಲ್ಲರ ನೆಚ್ಚಿನ.
ಕ್ಷೇತ್ರದ ಮತ್ತೊಬ್ಬ ನಮ್ಮ.